ಅವರ ಗುರುತು ಹಸ್ತ, ಕ್ರಮ ಸಂಖ್ಯೆ 2, ಹಸ್ತದ ಗುರುತಿಗೆ ಇದೇ ಇವತ್ತೇನು ಪ್ರೀತಿ ವಿಶ್ವಾಸ ಅದೇ ಪ್ರೀತಿ ವಿಶ್ವಾಸನ 26ನೇ ನಡೆಯುವಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ತಮ್ಮ ತಮ್ಮ ಗ್ರಾಮದಲ್ಲಿ ಹೆಚ್ಚಿನ ಮತವನ್ನು.
ಅನ್ನದಾತರಿಗೂ ಮೊದಲನೇದಾಗಿ ಆ ದೊಡ್ಡಮ್ಮ ತಾಯಿ ಆಶೀರ್ವಾದ ಮಾಡ್ಲಿ, ನಿಮ್ ಪ್ರೀತಿ ಪ್ರೋತ್ಸಾಹ ಇರ್ಲಿ. ಇದೇ ಕಳೆದ ಬಾರಿ ನಾವೆಲ್ಲ ಬಂದಾಗ ನೀವೇನ್ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅವತ್ತು ಆಕ್ಚುಲಿ ಹೆಸರೇಳಕ್ಕೆ ಇದು ಅಂದ್ರೆ ಈಗ ಟ್ವಿನ್ಸ್ ಅಂತ ಹೇಳ್ಬೋದು, ಟಿ ಡಿ ಸ್ಕ್ವೇರ್ ಅಂತ ಹೇಳ್ಬೋದು. ದರ್ಶನ್ ಜೊತೆ ದರ್ಶನ್ ಪುಟ್ಟಣ್ಣ ಅನ್ನೋರು ಇದಾರೆ ಅಂತ ಅನ್ಬಿಟ್ಟು. ಆದ್ರೆ ನಮ್ಮೆಲ್ಲರ ಪಾದಗಳಿಗೆ ನಾವ್ ಇಲ್ಲಿಂದಾನೇ ಚಿರಋಣಿ ಅಂತ ಹೇಳ್ತೀನಿ. ತಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ. ಯಾಕಂದ್ರೆ ಕಳೆದ ಬಾರಿ ಬಂದಾಗ ನೀವು ತೋರಿಸಿದಂತ ಪ್ರೀತಿ, ಕೊಟ್ಟಂತ ಆಶೀರ್ವಾದ ನಿಜವಾಗ್ಲೂ ನಾವು ಚಿರಋಣಿ. ಯಾಕಂದ್ರೆ ದರ್ಶನ್ ಪುಟ್ಟಣ್ಣವರು ನಿಮ್ ರೈತರ ಸಂಘದವರು ತುಂಬಾ ದೊಡ್ಡ ಕೆಲಸ ಮಾಡಿದೀರಾ. ಎಲ್ಲೆಲ್ಲಿ ಬಂದು ನೀವು ಶಾಲ್ಗಳು ಸುತ್ತಿಸಿದ್ರು ಅದೆಲ್ಲ ನಮ್ಗೆ ಇದ್ ಮಾಡ್ಕೊಟ್ಟಿದ್ದೀರಾ. ಹಾಗೇನೆ ಈ ಸಲ ಕೂಡ ನಮ್ ದರ್ಶನ್ ಪುಟ್ಟಣ್ಣವ್ರು ತುಂಬಾನೇ ಒಳ್ಳೇದ್ ಮಾಡಿದೀರಾ. ತಮ್ಮ ಅಮೂಲ್ಯವಾದ ಮತಾನ ಸಾರ್ ಚಂದ್ರ ಅವ್ರಿಗೆ ನೀಡಿ ದರ್ಶನ್ ಪುಟ್ಟಣ್ಣವ್ರ ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರಿಗೆ ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ಅಣ್ಣ. Thank you ಅಣ್ಣ, thank you ಅಣ್ಣ. ಎತ್ಗಳು ಶೋ ಮೇಲೆ ಶೋ ಮಾಡ್ತಾ ಇದ್ದೀರಣ್ಣ ನೀವು. ಹಾ, thank you ಅಣ್ಣ, thank you. ಆದ್ರೂ ಕೂಡ ನೀವು ಬೇಜಾರ್ ಮಾಡಲ್ಲ, ಪಾಪ ಈ ಜನ ಕಾಯ್ತಾ ಇದ್ದೀರಾ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲೋದರದಕ್ಕೆ ಕೋಪ ಬರುವುದು, ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುವುದು. ದರ್ಶು ಪಾಪು ಹೆಸರು ಕೇಳಲ್ವಾ? ಬಟ್ ಇವೆಲ್ಲ ದೇವ್ರ ತರ ಡೆವಿಲ್ ತರ ಆಗತ್ ಬೇಡ ಅಣ್ಣ. Thank you ಅಣ್ಣ, thank you ಅಣ್ಣ.
ನಮ್ಮ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದ ದರ್ಶನ್ ಪುಟ್ಟಣ್ಣನವರು ಮಾತನಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಮುಂಚೆ ಚುನಾವಣೆ ಪ್ರಚಾರಕ್ಕೋಸ್ಕರ ನಿಮ್ಮೂರಿಗೆ ಬಂದಿದ್ದೀವಿ. ಇನ್ನು 3 ದಿವಸ ಇರೋದು. ಇಲ್ಲಿ ಜಾಸ್ತಿ ಮಾತಾಡಕ್ಕೆ ಏನಿಲ್ಲ. ದಯವಿಟ್ಟು ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಯಾವ ತರ ಒಳಲಲ್ಲಿ ಲೀಡ್ ಕೊಟ್ಟು ನಮ್ ಗೆಲ್ಸಿ ವಿಧಾನಸೌಧಕ್ಕೆ ಕಳ್ಸಿಕೊಟ್ಟಿದ್ರಿ, ಅದೇ ರೀತಿ ಚಂದ್ರಣ್ಣ ಅವ್ರಿಗೂ ಓಟ್ ಹಾಕೋದ್ರ ಮೂಲಕ ಗೆಲ್ಸಿ ಅವ್ರಿಗೆ ಕೆಲಸ ಮಾಡ್ಕೊಡಕ್ಕೆ ನಿಮ್ಗೆಲ್ಲರಿಗೂ ಅವಕಾಶ, ನೀವು ಅವಕಾಶ ಮಾಡ್ಕೊಡಿ ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊತೀನಿ. ದಯವಿಟ್ಟು ನೀವು ಇನ್ 2-3 ದಿನ ಇರೋದು, ದಯವಿಟ್ಟು ನೀವು ನಿಮ್ ಮನೆಯವರು, ನಿಮ್ ನೆರೆಹೊರೆಯವರು, ಅವ್ರಿಗೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆದ.
ನಮಸ್ಕಾರ. ಒಳಲು ಗ್ರಾಮದ ಎಲ್ಲ ಮುಖಂಡರಾದ ಬಂಧುಗಳೇ, ವೇದಿಕೆ ಮೇಲಿರುವ ನಮ್ಮ ಚಲನಚಿತ್ರ.
ಮತ್ತೆ ದರ್ಶನ್ ಪಟ್ಟಣ, ರಾಮಣ್ಣ, ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರ. ಇದೇ ತಿಂಗಳ 26ನೇ ತಾರೀಕೆ ಮತದಾನಕ್ಕೆ ಬನ್ನಿ, ಮತ ಹಾಕಿ, ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಮತ ಹಾಕಿ ಅಂತ ಹೇಳಿ ನಿಮ್ ಕೈ ಮುಗಿದು ಕೇಳ್ತೀನಿ. ನಿಮ್ ಸೇವೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡಿ ಅಂತ ಹೇಳಿ ಕೈ ಮುಗಿದು ಕೇಳ್ತೀನಿ. ಎಲ್ಲ ಗುರಿಯರು.
ಓಟ್ ಹಾಕ್ಸಿ ಅಂತ ಗ್ಯಾರಂಟಿಗಳ ಬಗ್ಗೆ ತಿಳಿಸ್ಕೊಡಿ. ಗ್ಯಾರಂಟಿಯಿಂದ ಎಲ್ಲಾರ ಮನೆ ನಡೀತಾ ಐತೆ. ಈ ಬರಗಾಲದಲ್ಲೂ ಇನ್ನು ಅತಿ ಅತಿ ಹೆಚ್ಚು ಗ್ಯಾರಂಟಿಗಳನ್ನ ಕೇಂದ್ರ ಸರ್ಕಾರದಲ್ಲಿ ಸರ್ಕಾರ ರಚನೆ ಮಾಡಿದ್ರೆ ಬರುತ್ತೆ. ಇದಕ್ಕೆ ನಾವು ಚಂದ್ರಣ್ಣ ಅವ್ರಿಗೆ ಕೈ ಬಲಪಡಿಸಬೇಕು ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತು ಕ್ರಮ ಸಂಖ್ಯೆ 2 ಓಟ್ ಹಾಕೋದ್ರ ಮೂಲಕ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.